ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. So ಇದು ಡಿಸೆಂಬರ್ 31 ದಿನ ಮಾಡಿರೋ ವಿಡಿಯೋ, 2024ರ ಕೊನೆಯ ವ್ಲಾಗ್ ಇದು. ಬಟ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ರೀಸನ್ ನಿಮಗೆ ಗೊತ್ತಿರುತ್ತೆ, ಪ್ರತಿ ವ್ಲಾಗ್ನಲ್ಲೂ ರೀಸನ್ ಹೇಳೋದು ಬೇಡ ಅಂತ ಅನ್ಕೋತೀನಿ. ಆಲ್ರೆಡಿ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗನ ವಾಯ್ಸ್ ನಿಮಗೆ ಕೇಳಿಸ್ತಿರ್ಬೋದು. ಸೊ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು ಅಂಥೇಳಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ತೊಗೊಂಡು ಬರೋದಕ್ಕೆ ಹೋದ್ವಿ. ನಾವಿರೋ ಸೇಮ್ ಬಿಲ್ಡಿಂಗಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಒಂದು ಸೂಪರ್ ಮಾರ್ಕೆಟ್ ಇದೆ. ಸೊ ಏನೇ ಐಟಮ್ಸ್ ಬೇಕು ಅಂತಂದರೂ ಕ್ವಿಕ್ಕಾಗಿ ಹೋಗಿ ತೊಗೊಂಡು ಬಂದುಬಿಡ್ಬೋದು. ಕಾಲ್ ಮಾಡಿದರೆ ಅವ್ರ ಮನೆಗೆ ತಂದು ಕೊಡ್ತಾರೆ. ಬಟ್ ಹೆಚ್ಚಾಗಿ ನಾವು ಶಾಪ್ಗೆ ಹೋಗ್ತಾ ಇರ್ತೀವಿ. ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇತ್ತು. ಸೊ ಅವರು ಡ್ಯೂಟಿ ಮುಗಿಸಿ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮಲ್ಗೋದಕ್ಕೆ ಅಂತೇಳಿ ಹೋಗ್ತಾಯಿದ್ರು. ನಾನು ಸ್ವಲ್ಪ ಐಟಮ್ಸ್ ಬೇಕು ತೊಗೊಂಡು ಬರೋಣ ಬನ್ನಿ ಅಂಥೇಳಿ ಕರ್ಕೊಂಡು ಬಂದೆ. ಹೆಚ್ಚಾಗಿ ನಾನು ಮಗುನ ಕರ್ಕೊಂಡು ಆರ್ವಿನ ಕರ್ಕೊಂಡು ಬರ್ತೀನಿ. ಬಟ್ ಇವತ್ತು ಐಟಮ್ಸ್ ಸ್ವಲ್ಪ ಜಾಸ್ತಿ ಬೇಕಿತ್ತು, ಹಾಗಾಗಿ ಮಗುನ ಹಿಡ್ಕೊಂಡು ಮತ್ತೆಲ್ಲ ಐಟಮ್ಸ್ ಹಿಡ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಅವ್ರನ್ನ ಕೂಡ ಕರ್ಕೊಂಡು ಬಂದೆ. ಆರ್ವಿಗೆ ಲಿಫ್ಟಲ್ಲಿ ಹೋಗೋದಂದರೆ ತುಂಬ ಭಯ. ನೋಡ್ಬೋದು ಎಷ್ಟೊಂದು ಹೆದರ್ಕೊಂಡಿದ್ದಾಳೆ ಅಂತೇಳಿ. ಕುವೈತಲ್ಲಿ ಇದ್ದಾಗಲಿಂದನೂ ಅಷ್ಟೇ ಲಿಫ್ಟಲ್ಲಿ ಹೋಗಬೇಕು ಅಂತಂದರೆ ಭಯ ಪಡ್ತಿದ್ಲು. ಆ ಭಯ ಅವಳಿಗೆ ಇನ್ನೂ ಹೋಗಲಿಲ್ಲ. ಇಂಡ್ಯಾದಲ್ಲಿದ್ದಾಗ ನನ್ನ ಹಸ್ಬೆಂಡ್ಗೆ ಯಾವಾಗಲೂ ಕಾಲ್ ಮಾಡಿ ಹೇಳ್ತಾ ಇದ್ಲು, ಡ್ಯಾಡಿ ಲಿಫ್ಟ್ ಇರೋ ಮನೆ ಮಾತ್ರ ಬೇಡ ಅಂತೇಳಿ. ಬಟ್ ಇಲ್ಲೆಲ್ಲ ಲಿಫ್ಟ್ ಇಲ್ಲದೆ ಇರೋ ಮನೆ ನೋಡಬೇಕು ಅಂತಂದರೆ ನಾವು ಗ್ರೌಂಡ್ ಫ್ಲೋರ್ನಲ್ಲೇ ಇರಬೇಕಾಗುತ್ತೆ ಅಷ್ಟೇ. ಮನೆಗೆ ಬರೋಷ್ಟೊತ್ತಿಗೆ ಮಗುನ ಮಲಗಿಸೋ ಟೈಮ್ ಆಗಿತ್ತು. ಹಾಗಾಗಿ ಅವನು ಸ್ವಲ್ಪ ಕಿರಿಕಿರಿ ಮಾಡ್ತಿದ್ದ. ಹಾಗಾಗಿ ಬೇಗ ಅವನಿಗೆ ಆಯಿಲ್ ಮಸಾಜ್ ಮಾಡಿಸಿ, ಸ್ನಾನ ಮಾಡಿಸಿ, ಮಲಗಿಸಿ ಆಮೇಲೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂಥೇಳಿ ಇವಾಗ ಆಯಿಲ್ ಮಸಾಜ್ ಮಾಡಿಸೋದಕ್ಕೆ ಆಯಿಲ್ ಬಿಸಿ ಮಾಡ್ತಾಯಿದ್ದೀನಿ. ಅವನಿಗೆ ಕೊಕೊನಟ್ ಆಯಿಲ್ ಮತ್ತು ಆಲ್ಮಂಡ್ ಆಯಿಲ್ ಹಾಗೆ ಆಲಿವ್ ಆಯಿಲ್ ಮೂರನ್ನು ಮಿಕ್ಸ್ ಮಾಡಿ ಹಚ್ತೀನಿ. ಬಟ್ ಇವತ್ತು ಅಷ್ಟು ಟೈಮ್ ಇಲ್ಲ, ಹಾಗಾಗಿ ಜಸ್ಟ್ ಕೊಕೊನಟ್ ಆಯಿಲ್ನ ಮೈಕ್ರೋವೇವ್ನಲ್ಲಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಹಚ್ತೀನಿ.
ಮಗುನ ಸ್ನಾನ ಮಾಡಿಸೋದಕ್ಕೆ ಈ ಥರ ಬಾತ್ ಟಬ್ಬನ್ನು ತರಿಸಿದ್ದೀನಿ. ತುಂಬಾ ಯೂಸ್ ಆಗಿದೆ ಇದು. ಅವನಿಗೂ ತುಂಬ ಕಂಫರ್ಟೇಬಲ್ ಆಗಿದೆ, ಆರಾಮಾಗಿ ಮಲ್ಕೋತಾನೆ. ಸೊ ನಾನು ಕೂಡ ಆರಾಮಾಗಿ ಅವನಿಗೆ ಸ್ನಾನ ಮಾಡಿಸ್ಬೋದು. ಅವನಿಗೆ ಸ್ನಾನದ ಟೈಮ್ ತುಂಬ ಇಷ್ಟ. ಅಂದರೆ ಬಾತ್ರೂಮ್ಗೆ ಕರ್ಕೊಂಡು ಬಂದರೆ ಸಾಕು, ಫುಲ್ ಖುಷಿಯಾಗಿಬಿಡ್ತಾನೆ. ಬಟ್ ಮುಖ ಮುಟ್ಟಿದರೆ ತುಂಬ ಇರಿಟೇಟ್ ಆಗ್ತಾನೆ. ಸ್ನಾನ ಮಾಡಿಸುವಾಗ ಅಂತಲ್ಲ, ಆಯಿಲ್ ಮಸಾಜ್ ಮಾಡುವಾಗ ಅಥವಾ ಕ್ರೀಮ್ ಹಚ್ಚುವಾಗಲೂ ಅಷ್ಟೇ ತುಂಬ ಸಿಟ್ಟು ಬರುತ್ತೆ ಅವನಿಗೆ, ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಲಾಸ್ಟಲ್ಲಿ ಮುಖ ತೊಳಸ್ತೀನಿ ನಾನು. ಮತ್ತು ತಲೆಗೆ ನೀರು ಹಾಕಿದರೂ ತುಂಬ ಇರಿಟೇಟ್ ಆಗ್ತಾನೆ. ಹಾಗಾಗಿ ಶವರ್ ಕ್ಯಾಪ್ನ ಯೂಸ್ ಮಾಡ್ತೀನಿ. ಸೊ ಆರಾಮಾಗಿ ಕುತ್ಕೋತಾನೆ. ಇಷ್ಟೊತ್ತಿಗೆ ಅವನನ್ನು ಮಲಗಿಸ್ಬೇಕಿತ್ತು, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ. ಕ್ರೀಮ್ ಸರಿಯಾಗಿ ಹಚ್ಚೋದಕ್ಕೆ ಆಗಲಿಲ್ಲ, ಮತ್ತು ಬೇಗ ಮಲಗಿಸ್ಬಿಟ್ಟೆ. ಹಾಗೆ ಮಲಗಿಸುವಾಗ ಇವಾಗಲೂ ಅವನಿಗೆ ಸುತ್ತಿನೇ ಮಲಗಿಸ್ತೀನಿ. ಅವನಿಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಸುತ್ತಿಲ್ಲ ಅಂತಂದರೆ ಒಂದು 5 ನಿಮಿಷ 10 ನಿಮಿಷಕ್ಕೆಲ್ಲ ಎದ್ದುಬಿಡ್ತಾನೆ. ಹಾಗಾಗಿ ಸುತ್ತಿ ಮಲಗಿಸ್ತೀನಿ. ಹಾಗೆ ಜೋಲಿ ಕೂಡ ಕಟ್ಟಿದ್ದೀವಿ ರೂಮಲ್ಲಿ. ಸೊ ಇವತ್ತು 31st ಅಲ್ವಾ. ನಾರ್ಮಲಿ 31ಸ್ಟ್ಗೆ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡೋದು ಇದ್ದಿದ್ದೆ. ಜೊತೆಗೆ ಇಲ್ಲಿ ನನಗಿಬ್ಬರು ಫ್ರೆಂಡ್ ಆಗಿದ್ದಾರೆ, ಕನ್ನಡದವರು. ಸುಮಾರು ಜನ ಇದ್ದಾರೆ ನಮ್ಮ ಬಿಲ್ಡಿಂಗಲ್ಲಿ, ಬಟ್ ಇಬ್ಬರು ಕ್ಲೋಸ್ ಆಗಿದ್ದಾರೆ. ಸೊ ನಾವು ಅವರೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಒಬ್ಬೊಬ್ಬರು ಒಂದೊಂದು ಅಡುಗೆ ಮಾಡಿಕೊಂಡು ಯಾರದಾದರೂ ಒಬ್ಬರ ಮನೇಲಿ ಕೂತ್ಕೊಂಡು ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ ಅಂತ ಹೇಳಿ. ಸೊ ನಾನು ಚಿಕನ್ ಕರಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವಾಗ ಚಿಕನ್ ಕರಿ ಮಾಡ್ತಾಯಿದ್ದೀನಿ.
ರೆಸಿಪಿ ಎಲ್ಲ ಏನೂ ಶೂಟ್ ಮಾಡಲಿಲ್ಲ, ಯಾಕಂದರೆ ತುಂಬ ಸಲ ನಾನು ಚಿಕನ್ ಕರಿ ರೆಸಿಪಿನ ತೋರಿಸಿದ್ದೀನಿ. ಜೊತೆಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಅಂಥೇಳಿ ಕಂಟಿನ್ಯೂ ಮಾಡಿದೆ ಅಷ್ಟೇ. ಯಾಕಂದರೆ ನನ್ನ ಮಗ ಇವತ್ತು ಬೇಗ ಎದ್ಬಿಟ್ಟ. ಏನಾದರೂ ಫಂಕ್ಷನ್ ಇದ್ದಾಗ ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದಾಗ, ಒಟ್ಟಿನಲ್ಲಿ ಏನೋ ಒಂದು ಗಡಿಬಿಡಿಲಿರ್ತೀವಿ, ಅವತ್ತಿನ ದಿನವೇ ಮಕ್ಕಳು ತುಂಬ ಕಿರಿಕಿರಿ ಮಾಡ್ತಾರೆ. ನಾನು ತುಂಬ ಅಬ್ಸರ್ವ್ ಮಾಡಿ ನೋಡಿದ್ದೀನಿ. ಆರ್ವಿ ಕೂಡ ಹಾಗೆ ಮಾಡ್ತಾಯಿದ್ಲು, ನನ್ನ ಅಣ್ಣನ ಮಗ ಕೂಡ ಹಾಗೆ ಮಾಡ್ತಾನೆ. ಇವಾಗ ಇವನು ಅಷ್ಟೇ, ಇವತ್ತು ತುಂಬ ಬೇಗ ಎದ್ಬಿಟ್ಟ. ನಾನು ಬೇಗ ಮಧ್ಯಾಹ್ನದೊಳಗೆ ಅಡುಗೆ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಅವನು ಮಲಗಿ ಒಂದು ಅರ್ಧ ಮುಕ್ಕಾಲು ಗಂಟೆಗೆಲ್ಲ ಎದ್ಬಿಟ್ಟಿದ್ದ. ನಾರ್ಮಲಿ ಅವನು 10:30 11 ಗಂಟೆಗೆ ಮಲಗಿದ್ರೆ ಮಧ್ಯಾಹ್ನ 2 ಗಂಟೆ ತನಕ ಎಲ್ಲ ಮಲ್ಕೋತಾ ಇದ್ದ. ಬಟ್ ಇವತ್ತು ಬೇಗನೆ ಎದ್ಬಿಟ್ಟ. ಸೊ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋದಕ್ಕಾಗಿಲ್ಲ, ತುಂಬ ಹಸಿವಾಗ್ತಿತ್ತು. ಸೊ ನಾನು ಶವರ್ಮ ಆರ್ಡರ್ ಮಾಡಿಕೊಂಡು ಅದನ್ನೇ ಮಧ್ಯಾಹ್ನಕ್ಕೆ ತಿಂದ್ಬಿಟ್ವಿ. ಸೊ ಸಂಜೆ ಅಷ್ಟೊತ್ತಿಗೆ ಚಿಕನ್ ಕರಿ ಎಲ್ಲ ಮಾಡಿದೆ. ಹಾಗೆ ಹಸ್ಬೆಂಡ್ ಗ್ರಿಲ್ ಚಿಕನ್ ಬೇಕು ಅಂತ ಹೇಳಿದರು. ಸೊ ಅದನ್ನು ಕೂಡ ರೆಡಿ ಮಾಡಿದ್ದೀನಿ. ಸೊ ಇವಾಗ ಫ್ರೆಂಡ್ ಮನೇಲಿದ್ದೀವಿ. ಮಕ್ಕಳೆಲ್ಲ ಒಂದು ಕಡೆ ಇದ್ದಾರೆ, ಜೆಂಟ್ಸ್ ಎಲ್ಲ ಒಂದು ಕಡೆ ಇದ್ದಾರೆ, ನಾವು ಲೇಡೀಸ್ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಿದ್ದೀವಿ. ಇರೋದ್ರಲ್ಲಿ ಇವರಿಬ್ಬರು ಚಿಕ್ಕ ಮಕ್ಕಳು, ಹಾಗಾಗಿ ಇವರಿಬ್ಬರು ನಮ್ಮ ಜೊತೆ ಕೂತ್ಕೊಂಡಿದ್ದಾರೆ ಅಷ್ಟೇ. ಹಾಗೆ ಇವರಿಬ್ಬರೇ ನನಗೆ ಹೊಸದಾಗಿ ಫ್ರೆಂಡ್ ಆಗಿರೋದು, ಸಹನಾ ಮತ್ತು ಕವಿತಾ ಅಂತೇಳಿ. ಸೊ ಕವಿತಂದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಬಟ್ ಪಾಪ ಅವಳಿಗೂ ನಂತರನೇ ಆಗೋಯ್ತು. ಸೆಕೆಂಡ್ ಬೇಬಿ ಆದಮೇಲೆ ವ್ಲಾಗೇ ಮಾಡೋದಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ಲು. ಹಾಗೆ ಇವತ್ತು ನ್ಯೂ ಇಯರ್ಗೆ ಸುಮಾರು ಕಡೆ ಎಲ್ಲ ಫೈರ್ ವರ್ಕ್ ಇತ್ತು. ನಾವು ಕೂಡ ಒಂದು ಕಡೆ ಹೋಗೋದು ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಮಗ ಚಿಕ್ಕೋನು ಅಂತೇಳಿ ನಾನು ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದೆ, ಇವರು ಕೂಡ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ರು. ಬಟ್ ನಮ್ಮ ಬಿಲ್ಡಿಂಗ್ ಕೆಳಗಡೆ ನಿಂತಿದ್ರೆ ಫೈರ್ ವರ್ಕ್ ಕಾಣಿಸ್ತಿತ್ತು ನಮ್ಗೆ. ಅದು ಫ್ಲ್ಯಾಶ್ ಆಗಿ ನಾವು ಕೆಳಗೆ ಹೋಗೋಷ್ಟೊತ್ತಿಗೆ ಫೈರ್ ವರ್ಕ್ ಮುಗಿತಾ ಬಂದಿತ್ತು. ಅಂದರೆ ನಾವು ಹೋಗಿ ಜಸ್ಟ್ 3-4 ಸೆಕೆಂಡ್ ಅಷ್ಟೇ ಇದ್ದಿದ್ದು, ಅದಾದಮೇಲೆ ಫೈರ್ ವರ್ಕ್ ಮುಗಿದ್ಬಿಡ್ತು. ಆಮೇಲೆ ಬೇಜಾರಾಗೋಯ್ತು ನಮಗೆ, ಬೇಗ ಬಂದಿದ್ದರೆ ಬಿಲ್ಡಿಂಗ್ ಎದುರುಗಡೆನೇ ನಿಂತ್ಕೊಂಡು ಆರಾಮಾಗಿ ಫೈರ್ ವರ್ಕ್ ನೋಡ್ಬೋದಿತ್ತು ಅಂತ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ರಾತ್ರಿ ಬಂದು ಮಲ್ಗೋಷ್ಟೊತ್ತಿಗೆ 1:30 ಆಗಿತ್ತು. ಎಲ್ಲರೂ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಮನೆಗೆ ಬರೋದೇ 1 ಗಂಟೆ ಆಗಿತ್ತು. ಬಂದು ಫ್ರೆಶ್ ಆಗಿ ಮಲ್ಗೋಷ್ಟೊತ್ತಿಗೆ 1:30 ಆಗಿತ್ತು. ಮತ್ತು ಹಸ್ಬೆಂಡ್ಗೆ ಇವತ್ತು ಮಾರ್ನಿಂಗ್ ಶಿಫ್ಟ್ ಇತ್ತು, ಪಾಪ ಅವ್ರು ಬೆಳಗ್ಗೆ ಬೇಗ ಎದ್ದು ಡ್ಯೂಟಿಗೆ ಹೋಗಿದ್ದಾರೆ. ನಾನು ಮಕ್ಕಳೆಲ್ಲ ಇವಾಗ ಎದ್ವಿ, ಅಂದರೆ 9 ಗಂಟೆ ಆಗಿತ್ತು ಏಳೋದು. ಸೊ ಇವಾಗ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸೊ ನನಗೆ ವೀಡಿಯೋ ಎಡಿಟಿಂಗಲ್ಲಿ ವಾಯ್ಸ್ ಓವರ್ ಕೊಡೋದೇ ಸ್ವಲ್ಪ ಕಷ್ಟ ಆಗೋದು, ಮಗುನ ಇಟ್ಕೊಂಡು ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗೋದು. ಅದಕ್ಕೆ ನಾನು ಅಂದ್ಕೊಂಡೆ ಡೈರೆಕ್ಟಾಗಿ ಕ್ಯಾಮರಾ ಮುಂದೆ ಮಾತಾಡ್ತಾ ವ್ಲಾಗ್ ಮಾಡಿದರೆ ಬೇಗ ಎಡಿಟಿಂಗೆಲ್ಲ ಮುಗಿಸ್ಬೋದು ಅಂತ ಹೇಳಿ. ಈ ವ್ಲಾಗಲ್ಲಿ ನಾನು ತುಂಬ ಕಡೆ ಮಾತಾಡಿದ್ದೀನಿ, ಆದರೆ ಅದು ಯಾವುದು ವಾಯ್ಸೇ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡೋ ಥರನೇ ಆಗೋಯ್ತು.
ನೆಕ್ಸ್ಟ್ ಟೈಮ್ ವ್ಲಾಗ್ ಮಾಡಿದಾಗ ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ನೋಡೋಣ ಆವಾಗಲಾದರೂ ವಾಯ್ಸ್ ಕೇಳಿಸುತ್ತಾ ಅಂಥೇಳಿ. ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ಮಾತಾಡಿದ್ದೀನಿ, ಸೊ ನನ್ನ ವಾಯ್ಸ್ಗಿಂತ ಪಾತ್ರದ ಸೌಂಡೇ ಜಾಸ್ತಿ ಕೇಳಿಸ್ಬಿಟ್ಟಿದೆ. ಹಾಗಾಗಿ ಮತ್ತೆ ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ. ಬ್ರೇಕ್ಫಾಸ್ಟ್ ಆಯಿತು, ಮಗುನ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ದಿನಾಲೂ ಅಷ್ಟೇ, ಬ್ರೇಕ್ಫಾಸ್ಟ್ ಆದಮೇಲೆ ಫಸ್ಟ್ ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿ ಆಮೇಲೆ ಮಿಕ್ಕಿರೋ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಈ ಟೈಮಲ್ಲಿ ಅವ್ನು ಮಲ್ಕೊಂಡ್ರೆ 2 to 3 hours continuous ಆಗಿ ಮಲ್ಕೋತಾನೆ. ಇವಾಗಲೇ ಎಲ್ಲ ಕೆಲಸ ಮುಗಿಸ್ಕೋಬೇಕು, ಅಡುಗೆ ಕೆಲಸ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಇವಾಗಲೇ ಮುಗಿಸ್ಕೋಬೇಕು. ಒಂದು ವೇಳೆ ಅವ್ನು ಬೇಗ ಎದ್ದ ಅಂತಂದರೆ ಅಡುಗೆ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಹಠ ಮಾಡೋದು ಕಲ್ತ್ಕೊಂಡಿದ್ದಾನೆ. ಹಠ ಅಂತಂದರೆ ಅವನ ಎದುರುಗಡೆನೇ ಕೂತ್ಕೋಬೇಕು, ಅವನನ್ನು ಮಾತಾಡಿಸ್ತಿರ್ಬೇಕು, ಇಲ್ಲ ಅಂತಂದರೆ ಅವನನ್ನು ಎತ್ಕೊಂಡಿರ್ಬೇಕು ಅಷ್ಟೇ. ಸೊ ಎತ್ಕೊಂಡು ಎಷ್ಟಂತ ಕೆಲಸ ಮಾಡೋದಕ್ಕಾಗುತ್ತೆ. ಹಸ್ಬೆಂಡ್ ಮನೇಲಿದ್ದರೆ ಅವ್ರು ಎತ್ಕೋತಾರೆ, ನಾನು ಬೇಗ ಬೇಗ ಕೆಲಸ ಮಾಡ್ಕೋಬೋದು. ಬಟ್ ಅವ್ರು ಡ್ಯೂಟಿಗೆ ಹೋದ್ರಂತೂ ಅವ್ನು ಇಟ್ಕೊಂಡು ಏನೂ ಕೆಲಸ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಅಡುಗೆ ಕೆಲಸ ಮತ್ತು ಕಸ ಗುಡಿಸೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಇಷ್ಟೇ ಕೆಲಸ ದಿನದಲ್ಲಿ ಆಗ್ತಾ ಇರೋದು. ಇದನ್ನು ಬಿಟ್ಟು ಒಂದು ಎಕ್ಸ್ಟ್ರಾ ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ ನನಗೆ. ಅದಕ್ಕೆ ಹಸ್ಬೆಂಡ್ಗೆ ಹೇಳ್ತಾ ಇದ್ದೀನಿ, ಒಂದು 4 ದಿನ ರಜೆ ತೊಗೊಳ್ಳಿ, ಒಂದು ಸಲ ಮನೆಯೆಲ್ಲ ನೀಟಾಗಿ ಜೋಡಿಸ್ಕೋತೀನಿ ಅಂತ. ನಿನ್ನೆ ಮಾಡಿರೋ ಚಿಕನ್ ಕರಿ ಸ್ವಲ್ಪ ಉಳಿದಿತ್ತು, ಹಾಗಾಗಿ ರೈಸ್ ಮಾತ್ರ ಮಾಡಿಬಿಟ್ಟೆ. ಸಾಂಬಾರೇನು ಮಾಡೋ ಕೆಲಸ ಇರಲಿಲ್ಲ. ಹಾಗೆ ಹಸ್ಬೆಂಡ್ಗೆ ಮಾರ್ನಿಂಗ್ ಶಿಫ್ಟ್ ಇದ್ದಾಗ ಅವರಿಗೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸ್ಬೇಕು ಅಂತಲೂ ಇಲ್ಲ, ಯಾಕಂದರೆ ಮಧ್ಯಾಹ್ನದ ಊಟಕ್ಕೆ ಅವರಿಗೆ ಕಂಪ್ನಿಲೇ ಊಟ ಇರುತ್ತೆ. ಹಾಗಾಗಿ ಮಾರ್ನಿಂಗ್ ಶಿಫ್ಟ್ ಇದ್ದಾಗ ಅವರು ನೈಟ್ ಮಾತ್ರ ಮನೇಲಿ ಊಟ ಮಾಡೋದು. ಸೊ ಇನ್ನು ರಾತ್ರಿ ಮನೆಗೆ ಬಂದಮೇಲೆ ಅವರಿಗೆ ದೋಸೆ ಅಂದರೆ ಇಷ್ಟ ಚಿಕನ್ ಕರಿಗೆ, ಸೊ ದೋಸೆ ಮಾಡಿಕೊಡ್ತೀನಿ. ಸೊ ಕಿಚನ್ ಕೆಲಸ ಆಲ್ಮೋಸ್ಟ್ ಮುಗಿದಿದೆ. ರೈಸಿಗೆ ಒಂದು ಇಡಬೇಕು. ಇವಾಗ ಕುಕ್ಕರ್ ವಿಸಿಲ್ ಆದರೆ ಅವ್ನು ಎತ್ಬಿಡ್ತಾನೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡೋಣ ಅಂತೇಳಿ ಸುಮ್ಮನೆ ಅದೇ ಈಗ ಬ್ರೇಕ್ಫಾಸ್ಟ್ ಮಾಡಿದ್ದು ಲೇಟಾಗಿದೆ, ಅದಕ್ಕೆ ಇಬ್ಬರಿಗೂ ಏನು ಹಸಿವಿಲ್ಲ, ಅದಕ್ಕೋಸ್ಕರ ಒಂದು ಕಾಲು ಗಂಟೆ ಬಿಟ್ಟು ಇಡ್ತೀನಿ. ಇವಾಗ ಬಟ್ಟೆ ಒಂದು ವಾಶ್ಗೆ ಹಾಕಿ ಆಮೇಲೆ ಹಾಲ್ ಕ್ಲೀನ್ ಮಾಡಬೇಕು. ಕಸ ಗುಡಿಸಿ ನೆಲ ಒರೆಸಿದ್ರೆ.
ಹೂವು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮೊನ್ನೆ ತಂದೂರಿ ಮಾಡಿದ್ದು, ಆವಾಗಿಂದ ಆವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ, ಇಲ್ಲ ಅಂತಂದರೆ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಕಿಚನ್ ಆಲ್ಮೋಸ್ಟ್ ಕ್ಲೀನಾಗಿದೆ, ಪಾತ್ರೆ ಎಲ್ಲ ತೊಳೆದಾಗಿದೆ. ರೈಸಿಗೆ ಇಡ್ತೀನಿ ಇನ್ನೊಂದು 10 ಮಿನಿಟ್ಸ್ ಬಿಟ್ಟು. ಬಟ್ ಹಾಲ್ ಈ ಥರ ಇದೆ ಇವಾಗ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ವಾಟರ್ ಕ್ಯಾನ್ಸ್ಗಳು ಇಲ್ಲೇ ಇದೆ, ಇದನ್ನು ನನಗೆ ಎತ್ತಿಡೋದಕ್ಕಾಗಲ್ಲ ಇವಾಗ. ಹಸ್ಬೆಂಡ್ ಬಂದಮೇಲೆ ಅವ್ರು ಎತ್ತಿಡ್ತಾರೆ. ಮನೆ ಗೋಡೆಗಳೆಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ ಅಲ್ವಾ? ಇನ್ನೂ ಐಟಮ್ಸ್ ಎಲ್ಲ ಹಾಕಬೇಕಷ್ಟೇ, ಇವಾಗಿನ್ನೂ ಬಂದಿದ್ದಷ್ಟೇ ಅಲ್ವಾ, ಒಂದೊಂದೇ ಐಟಮ್ಸ್ ಹಾಕ್ತಾಯಿದ್ದೀವಿ. ಯಾಕಂದರೆ ಮನೆಗೆ ಐಟಮ್ಸ್ ತರೋದಕ್ಕೆ ಭಯ ಆಗಿಬಿಟ್ಟಿದೆ. ಕುವೈತಿಂದ ಮನೆ ಖಾಲಿ ಮಾಡಿ ಬರೋ ಟೈಮಲ್ಲಿ ನಮಗೆ ಅನಿಸ್ಬಿಟ್ಟಿತ್ತು, ಇಷ್ಟೊಂದು ಐಟಮ್ಸ್ ಮನೆಗೆ ಯಾಕೆ ಹಾಕಿದ್ವಿ ಅಂಥೇಳಿ. ಅದರಲ್ಲೂ ನೀವು ಹಳೆ ವ್ಯೂವರ್ಸ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ ನನಗೆ ಪ್ಲ್ಯಾಂಟ್ಸ್ಗಳಂದರೆ ಎಷ್ಟಿಷ್ಟ ಅಂಥೇಳಿ. ಕುವೈತಲ್ಲಿ ಎಷ್ಟು ಪ್ಲ್ಯಾಂಟ್ಸ್ ಹಾಕಿದ್ದೆ ನಾನು. ಬಟ್ ಲಾಸ್ಟಲ್ಲಿ ಕುವೈತ್ ಬಿಟ್ಟು ಬರೋ ಟೈಮಲ್ಲಿ ಆ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಒಬ್ಬರಿಗೆ ಕೊಟ್ವಿ. ಅವ್ರು ತೊಗೊಂಡು ಹೋದಾಗ ಎಷ್ಟು ಬೇಜಾರಾಯ್ತು ಅಂದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ಪ್ಲ್ಯಾಂಟ್ಸನ್ನು ಕೇರ್ ಮಾಡಿ ಸಾಕಿದವ್ರಿಗೆ ಗೊತ್ತಿರುತ್ತೆ ಅದೆಷ್ಟು ಬೇಜಾರಾಗುತ್ತೆ ಅಂಥೇಳಿ. ಸೊ ಆ ಟೈಮಲ್ಲಿ ನನಗೆ ಅನಿಸಿತ್ತು, ಇನ್ನೆಲ್ಲಿ ಹೋದರೂ ಪ್ಲ್ಯಾಂಟ್ಸ್ಗಳನ್ನು ಸಾಕಲೇಬಾರ್ದು ಅಂಥೇಳಿ. ಬಟ್ ಇಲ್ಲಿಗೆ ಬಂದು ನೆಕ್ಸ್ಟ್ ಡೇನೇ ನಾನು ಗೂಗಲಲ್ಲಿ ಸರ್ಚ್ ಮಾಡ್ತಾಯಿದ್ದೆ, ನಮಗೆ ಹತ್ತಿರದಲ್ಲಿ ಯಾವುದಾದ್ರೂ ನರ್ಸರಿ ಇದೆಯಾ ಅಥವಾ ಪ್ಲ್ಯಾಂಟ್ಸ್ ಎಲ್ಲಿ ಸಿಗುತ್ತೆ ಅಂಥೇಳಿ. ಬಟ್ ಇವಾಗ ಪ್ಲ್ಯಾಂಟ್ಸ್ಗಳನ್ನ ತರೋದಕ್ಕೂ ಹೆದರಿಕೆ ಆಗುತ್ತೆ ನನಗೆ, ಯಾಕಂದರೆ ಮಗು ಚಿಕ್ಕವನಾಗಿರೋದ್ರಿಂದ ಇರೋ ಕೆಲಸಗಳೇ ಜಾಸ್ತಿ ಆಗಿದೆ. ಪ್ಲ್ಯಾಂಟ್ಸ್ ತಂದಮೇಲೆ ಅದರದ್ದೇ ಸುಮಾರು ಕೆಲಸ ಆಗುತ್ತೆ, ರೀಪಾಟಿಂಗ್ ಮಾಡೋದಿರ್ಬೋದು, ಫರ್ಟಿಲೈಸರ್ ಹಾಕೋದು, ಅದು ಇದು ಅಂತೇಳಿ ತುಂಬ ಕೆಲಸ ಆಗುತ್ತೆ. ಅದಕ್ಕೆ ಮಗು ಸ್ವಲ್ಪ ದೊಡ್ಡವನಾದಮೇಲೆ ಆಮೇಲೆ ಪ್ಲ್ಯಾಂಟ್ಸ್ಗಳನ್ನು ತರೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಏನೇನಾಗುತ್ತೆ ಅಂಥೇಳಿ. ಬಟ್ ಐಟಮ್ಸ್ಗಳು ಜಾಸ್ತಿ ಏನೂ ತೊಗೊಂಡು ಬಂದಿಲ್ಲ, ಏನೇನು ಬೇಕು ಅಷ್ಟು ಮಾತ್ರ ತೊಗೊಂಡು ಬಂದಿದ್ದೀವಿ. ಯಾಕಂದರೆ ಎಲ್ಲಾದರೂ ಹೋದಾಗ ಯಾವುದಾದ್ರೂ ಐಟಮ್ಸ್ ಇಷ್ಟ ಆಗುತ್ತೆ, ಮತ್ತೆ ತೊಗೊಂಡು ಬಿಡ್ತೀವಿ. ಅದಕ್ಕೆ ಇವಾಗಲೇ ಏನು ಐಟಮ್ಸ್ ತಂದಿಲ್ಲ. ನೆಕ್ಸ್ಟ್ ಎಲ್ಲಾದರೂ ಹೋದಾಗ ಯಾವುದಾದ್ರೂ ಐಟಮ್ಸ್ ಇಷ್ಟ ಆದರೆ ಆವಾಗ ತೊಗೊಳ್ಳೋಣ ಅಂಥೇಳಿ ಇವಾಗ ಇಂಪಾರ್ಟೆಂಟ್ ಇರೋ ಐಟಮ್ಸ್ ಅಷ್ಟೇ ಹಾಕಿದ್ದೀವಿ. ಹಾಗಾಗಿ ಹಾಲ್ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿದೆ. ಆರ್ವಿನ ನೋಡ್ಬೋದು ಎಷ್ಟು ಸುತ್ತಿರುಗ್ತಿದ್ದಾಳೆ ಅಂತ ಹೇಳಿ. ನಾನು ಬೈತಾ ಇರ್ತೀನಿ ಆ ಥರ ಸುತ್ತಿರುಗಬೇಡ ಅಂತೇಳಿ. ನನಗೆ ಭಯ ತಲೆ ತಿರುಗಿ ಎಲ್ಲಾದರೂ ಗೋಡೆಗೆ ತಲೆ ಹೊಡ್ಸ್ಕೊತಾಳೆ, ಇಲ್ಲ ಟೇಬಲ್ ಮೇಲೆ ಬಿದ್ದುಬಿಡ್ತಾಳೆ ಅಂಥೇಳಿ. ಬಟ್ ಮಕ್ಕಳು ನಾವೇನು ಮಾಡಬೇಡ ಅಂತೀವೋ ಅದನ್ನೇ ಜಾಸ್ತಿ ಮಾಡ್ತಿರ್ತಾರೆ. ಕರೆಕ್ಟಾಗಿ ನೆಲ ಒರೆಸಿ ಕೈ ತೊಳ್ಕೊಳ್ತಿರುವಾಗಲೇ ಇವನು ಎದ್ಬಿಟ್ಟ. ಸೊ ಅವನಿನ್ನ ಸ್ವಲ್ಪ ಹೊತ್ತು ಮಲ್ಕೋತಾ ಇದ್ದ, ಬಟ್ ಅಲ್ಲಿ ಒಂದು ಬಲೂನ್ ಒಡೆದೋಯ್ತು, ಆ ಸೌಂಡ್ಗೆ ಎದ್ಬಿಟ್ಟ. ಆರ್ವಿ ಬರ್ಡೇ ಈ ಸಲ ತುಂಬ ಸಿಂಪಲ್ಲಾಗಿ ಮನೇಲೇ ಮಾಡಿದ್ವಿ. ಅದರದ್ದೇ ಬಲೂನ್ಸ್ಗಳು ಅಲ್ಲಿ ಇಲ್ಲಿ ಎಲ್ಲ ಬಿತ್ಕೊಂಡಿದೆ.
ಟೈಮ್ ಇವಾಗ 2 ಗಂಟೆ. ನಾನು ಆರ್ವಿ ಊಟ ಮಾಡ್ತೀವಿ. ಆರ್ವಿ ಮೊಸರು ಹಾಕ್ಕೊಂಡು ಊಟ ಮಾಡ್ತೀನಿ ಅಂತಂದ್ಲು. ಸೋಳಿಗೆ ಮೊಸರು ಹಾಕಿ ಕಲಿಸ್ಕೊಟ್ರೆ ಅವಳೇ ಊಟ ಮಾಡ್ತಾಳೆ. ಹಾಗೆ ಮಗನಿಗೆ ಇನ್ನೂ ಏನು ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಲಿಲ್ಲ, 6 ಮಂತ್ ಕಂಪ್ಲೀಟ್ ಆಗಲಿ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ ಆರ್ವಿಗೆ 5.5 ಮಂತ್ಸ್ಗೆಲ್ಲ ನಾನು ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಯಾಕಂದರೆ ಅವಳು 4-5 ಮಂತ್ಸ್ ಇರುವಾಗಲೇ ನಾವೇನಾದರೂ ತಿಂತಾಯಿದ್ರೆ ನಮ್ಮನ್ನೇ ನೋಡೋದು, ಬಾಯಿ ಚಪ್ಪರ್ಸೋದು, ಪ್ಲೇಟ್ ನೋಡೋದೆಲ್ಲ ಮಾಡ್ತಾಯಿದ್ಲು. ಸೊ ನಮಗೆ ನೋಡಿ ಬೇಜಾರಾಗಿ ಸ್ವಲ್ಪ ಬೇಗ ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಇವನೇನು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ನಾವು ಅವನ ಎದುರಿಗೆ ತಿಂತಾಯಿದ್ರು ಅವನೇನು ರಿಯಾಕ್ಷನ್ನೇ ಕೊಡ್ತಾ ಇಲ್ಲ. ಅದಕ್ಕೆ 6 ಮಂತ್ ಕಂಪ್ಲೀಟ್ ಆಗಲಿ ಅಂಥೇಳಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ವಾಶ್ ಆಗಿದೆ. ಸೊ ಅವನನ್ನು ಅಲ್ಲೇ ರಾಕರಲ್ಲಿ ಹಾಕಿ ಬಟ್ಟೆ ಒಣಗಿಸ್ತಾ ಇದ್ದೀನಿ. ಅವನನ್ನು ಬಾಲ್ಕನಿಗೆ ಕರ್ಕೊಂಡು ಬಂದರೆ ಫುಲ್ ಖುಷಿಯಾಗಿಬಿಡ್ತಾನೆ. ಬಟ್ ನಾನು ಜಾಸ್ತಿ ಕರ್ಕೊಂಡು ಬರೋದಿಲ್ಲ, ವಿಂಟರ್ ಅಲ್ವಾ, ಸೊ ಕೋಲ್ಡ್ ಗಾಳಿ ಬೀಸ್ತಾ ಇರುತ್ತೆ, ಹಾಗಾಗಿ ಕ್ಯಾಪ್ ಹಾಕಿ ಕೂರಿಸಿದ್ದೀನಿ. ಇಲ್ಲಿ ಪಾರಿವಾಳೆಲ್ಲ ಹಾರ್ತಾ ಇರುತ್ತಲ್ವ, ಅದನ್ನು ನೋಡಿ ಫುಲ್ ಖುಷಿಯಾಗಿಬಿಡ್ತಾನೆ ಅವನು. ಇನ್ನೂ ಒಂದು ಲೋಡ್ ಬಟ್ಟೆ ವಾಶ್ಗೆ ಹಾಕೋದಿತ್ತು, ಅಂದರೆ ಮಗುದು ಕೆಲವೊಂದು ಬಟ್ಟೆ ಎಲ್ಲ ಉಳ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಇವಾಗ ಇನ್ನೊಂದು ಸಲ ವಾಶ್ಗೆ ಹಾಕ್ತಿದ್ದೀನಿ. ಟೈಮ್ ಇವಾಗ ಸಂಜೆ 6:30 ಆಗಿದೆ. ಮಗುನ ಮತ್ತೆ ಮಲಗಿಸಿದ್ದೀನಿ. ಈ ಗ್ಯಾಪಲ್ಲಿ ಮಧ್ಯಾಹ್ನ ಕೂಡ ಒಂದು ಸಲ ಮಲಗಿಸಿದ್ದೀನಿ. ಸೊ ಸಂಜೆ ಇನ್ನೊಂದು ಸಲ ಮಲಗಿಸ್ತೀನಿ. ಈ ಟೈಮಲ್ಲಿ ಅವನಿಗೆ ಜಾಸ್ತಿ ಹೊತ್ತು ಮಲ್ಕೊಳ್ಳೋದಿಲ್ಲ, ಒಂದು ಕಾಲು ಗಂಟೆ ಇಲ್ಲ ಅರ್ಧ ಗಂಟೆ ಅಷ್ಟೇ ಮಲ್ಕೊಳ್ಳೋದು. ನಾನು ಕೂಡ ಜಾಸ್ತಿ ಫೋರ್ಸ್ ಮಾಡಿ ಮಲಗಿಸೋದಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ಜಾಸ್ತಿ ನಿದ್ದೆ ಮಾಡಿಬಿಟ್ರೆ ರಾತ್ರಿ ತುಂಬ ಲೇಟಾಗಿ ಮಲ್ಕೋತಾನೆ, ಇಲ್ಲ ಅಂತಂದರೆ ರಾತ್ರಿ ಆರಾಮಾಗಿ ಮಲ್ಕೊಂಡು ಬಿಡ್ತಾನೆ ಬೇಗನೆ. ಹಾಗಾಗಿ ನಾನು ಕೂಡ ಅವನು ಎಷ್ಟೊತ್ತು ಮಲ್ಕೋತಾನೆ ಅಷ್ಟೊತ್ತೇ ಮಲಗಿಸಿ ಬಿಡ್ತೀನಿ. ಹಾಗೆ ಈ ಟೈಮಲ್ಲಿ ಬೇರೆ ಏನಾದರೂ ಸಣ್ಣ ಪುಟ್ಟ ಕೆಲಸಗಳಿದ್ದರೆ ಬೇಗ ಬೇಗ ಮುಗಿಸ್ಕೋತೀನಿ. ಇವಾಗ ಹಸ್ಬೆಂಡ್ಗೆ ನಾಳೆ ಡ್ಯೂಟಿಗೆ ಹಾಕ್ಕೊಂಡು ಹೋಗೋದಕ್ಕೆ ಒಂದು ಶರ್ಟ್ ಐರನ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ಗೆ ನಾಳೆ 7 to 7 duty ಇದೆ. ಸೊ ಈ ವೀಕ್ ಫುಲ್ ಅವರಿಗೆ 7 to 7 ಡ್ಯೂಟಿನೇ ನಡೀತಿದೆ. ಅಂದರೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಡ್ಯೂಟಿ ಇರುತ್ತೆ. ಮನೆಗೆ ಬರೋದು 8 ಗಂಟೆ ಆಗುತ್ತೆ. ಟ್ರಾಫಿಕ್ ಏನಾದರೂ ಇದ್ದರೆ 8:30 8:45 ಆಗೋಗುತ್ತೆ. ಸೊ ಫುಲ್ ಡೇ ಮಕ್ಕಳು ನನ್ನನ್ನು ಮಾತ್ರ ನೋಡ್ತಿರ್ತಾರಲ್ವ, ಅಪ್ಪ ಬಂದ ತಕ್ಷಣ ಫುಲ್ ಖುಷಿಯಾಗಿಬಿಡ್ತಾರೆ. ಅದರಲ್ಲೂ ಆರ್ವಿಗೆ ತುಂಬ ಬೋರ್ ಆಗುತ್ತೆ ಅಪ್ಪ ಮನೇಲಿಲ್ಲ ಅಂತಂದರೆ. ಯಾಕಂದರೆ ನನಗೆ ಮನೆ ಕೆಲಸ, ಮಗುನ ನೋಡ್ಕೊಳ್ಳೋದು ಇದರಲ್ಲೇ ಟೈಮ್ ಹೋಗುತ್ತೆ, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ.
ನನ್ನ ಹಸ್ಬೆಂಡ್ ಸ್ವಲ್ಪ ಜಾಸ್ತಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಯಾಕಂದರೆ ಮುಂಚೆ ಅವಳು ಒಬ್ಬಳೇ ಇದ್ಲು, ಇಬ್ಬರು ಅವಳಿಗೆ ಟೈಮ್ ಕೊಡ್ತಾಯಿದ್ವಿ. ಬಟ್ ಇವಾಗ ಇಬ್ಬರು ಮಕ್ಕಳಿಗೂ ಟೈಮ್ ಸ್ಪೆಂಡ್ ಮಾಡಬೇಕಲ್ವ. ಸೊ ನನಗಂತೂ ಇವಾಗ ಮಗು ಜೊತೆನೇ ಜಾಸ್ತಿ ಟೈಮ್ ಹೋಗ್ತಿದೆ. ಹಾಗಾಗಿ ಅವರು ಅವಳ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಹಸ್ಬೆಂಡ್ ಮನೆಗೆ ಬಂದಮೇಲೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾರಲ್ವ, ಆ ಟೈಮಲ್ಲಿ ನಾನು ಬೇಗ ಸ್ನಾನ ಮುಗಿಸ್ಕೊಂಡು ಬಿಡ್ತೀನಿ. ಇವಾಗ ಅವರು ಫ್ರೆಶ್ ಆಗೋದಕ್ಕೆ ಹೋಗಿದ್ದಾರೆ. ಮಗುನ ಸ್ಟ್ರಾಲರಲ್ಲಿ ಕೂರಿಸ್ಕೊಂಡು ಊಟಕ್ಕೆ ರೆಡಿ ಮಾಡ್ತಿದ್ದೀನಿ. ಊಟಕ್ಕೆ ಆವಾಗಲೇ ಹೇಳಿದೆ ಅಲ್ವಾ ದೋಸೆ ಮಾಡ್ತೀನಿ ಅಂತ, ಸೊ ದೋಸೆ ಮಾಡ್ತಿದ್ದೀನಿ. ಹಾಗೆ ನಿನ್ನೆ ಗ್ರಿಲ್ ಚಿಕನ್ ಮಾಡಿದ್ದೆ ಅಲ್ವಾ, ಅದರದ್ದು 2 ಲೆಗ್ ಪೀಸ್ ಉಳ್ಕೊಂಡ್ಬಿಟ್ಟಿತ್ತು. ಅಂದರೆ ನನಗೆ ಗ್ರಿಲ್ಲಲ್ಲಿ ಜಾಗ ಸಾಕಾಗಿರಲಿಲ್ಲ ನಿನ್ನೆ ಮಾಡೋದಕ್ಕೆ. ಹಾಗಾಗಿ ಲೆಗ್ ಪೀಸ್ನ ತೆಗೆದು ಫ್ರೀಝರಲ್ಲಿ ಇಟ್ಟಿದ್ದೆ, ಅದನ್ನು ಇವಾಗ ಮಾಡಿದೆ. ಫಸ್ಟ್ ಆರ್ವಿಗೆ ದೋಸೆ ಮಾಡಿಕೊಟ್ಟು ಇವಾಗ ನಮ್ಗೆ ದೋಸೆ ಮಾಡ್ತಿದ್ದೀನಿ. ನೋಡ್ಬೋದು ಮಗನ ಎತ್ಕೊಂಡೇ ದೋಸೆ ಮಾಡ್ತಿದ್ದೀನಿ. ಒಂದೊಂದ್ಸಲ ತುಂಬ ಕಿರಿಕಿರಿ ಮಾಡ್ತಾನೆ, ಏನು ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಸ್ಟ್ರಾಲರಲ್ಲಿ ಕೂರಿಸ್ಕೋತೀನಿ, ಇಲ್ಲ ಅಂತಂದರೆ ಕ್ಯಾರಿ ಬ್ಯಾಗ್ ತೊಗೊಂಡಿದ್ದೀನಿ. ಅದರಲ್ಲಿ ಈ ಥರ ಹಿಪ್ ಸೀಟ್ ಇರೋವಂಥ ಕ್ಯಾರಿ ಬ್ಯಾಗ್ನ ನೋಡಿ ತೊಗೊಂಡಿದ್ದೆ. ಸೊ ತುಂಬ ಯೂಸ್ ಆಗುತ್ತೆ ಇದು. ಹಿಪ್ ಸೀಟ್ ಒಂದು ಹಾಕ್ಕೊಂಡು ಅವನ್ನ ಆರಾಮಾಗಿ ಎತ್ಕೋಬೋದು, ಕೈ ಜಾಸ್ತಿ ನೋವಾಗಲ್ಲ. ಇವಾಗ ಅವರು ಸ್ನಾನ ಮುಗಿಸ್ಕೊಂಡು ಬಂದು ಮಗುನ ಎತ್ಕೊಂಡು ಹೋದರು. ಬೇಗ ಬೇಗ ದೋಸೆ ಮಾಡಿಬಿಡ್ತೀನಿ. ಸೊ ಎಲ್ರದ್ದು ಊಟ ಆಯಿತು. ಹಾಗೆ ಇವಾಗ ಮಗುಗೆ ಆಯಿಲ್ ಮಸಾಜ್ ಮಾಡಿ ವಿಟಮಿನ್ ಡಿ ಡ್ರಾಪ್ಸ್ ಹಾಕ್ತಿದ್ದೀನಿ. ರಾತ್ರಿ ಕೂಡ ಆಯಿಲ್ ಮಸಾಜ್ ಮಾಡ್ತೀನಿ. ಮುಂಚೆ ವಿಟಮಿನ್ ಡಿ ಡ್ರಾಪ್ಸ್ ಕುಡಿಯೋದಕ್ಕೆ ತುಂಬ ಹಠ ಮಾಡ್ತಿದ್ದೆ, ಬಟ್ ಇವಾಗ ಸ್ವಲ್ಪ ಇಷ್ಟಪಟ್ಟು ಕುಡಿತಿದ್ದಾನೆ. ಹಾಗೆ ಹಸ್ಬೆಂಡ್ಗೆ ಮಾರ್ನಿಂಗ್ ಶಿಫ್ಟ್ ಇದೆ ಅಲ್ವಾ, ಸೊ ಬೇಗ ಮಲ್ಕೋಬೇಕು ಅಂತ ಅನ್ಕೋತೀವಿ. ಎಷ್ಟು ಬೇಗ ಅಂತಂದರೂ 10, 10:30 ಆಗೋಗುತ್ತೆ ಮಲ್ಕೊಳ್ಳೋದು. ಹಸ್ಬೆಂಡ್ ಬೆಳಗ್ಗೆ ತುಂಬ ಬೇಗ ಏಳ್ತಾರೆ, 4:30ಗೆಲ್ಲ ಏಳ್ತಾರೆ ಅವರು. ಎದ್ದು ಸ್ನಾನ ಎಲ್ಲ ಮುಗಿಸಿ ಹೊರಡೋಷ್ಟೊತ್ತಿಗೆ 5:30 ಆಗೋಗುತ್ತೆ. ಹಾಗಾಗಿ ಬೇಗ ಮಲ್ಕೋಬೇಕು ಅಂತ ಅನ್ಕೋತೀವಿ. ನಾವೇನು ಬೆಳಗ್ಗೆ ಬೇಗ ಏಳಲ್ಲ, ಅವ್ರು ಮಾತ್ರ ಏಳ್ತಿದ್ದಾರೆ. ಯಾಕಂದರೆ ನಾನು ಎದ್ದರೆ ನಾನು ಎದ್ದ ತಕ್ಷಣವೇ ಮಗನೂ ಎದ್ದುಬಿಡ್ತಾನೆ, ಮತ್ತು ಅವನಿಗೆ ನಿದ್ದೆ ಆಗಿಲ್ಲ ಅಂತಂದರೆ ಫುಲ್ ಕಿರಿಕಿರಿ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಅವರೇ ಎದ್ದು ಫ್ರೆಶ್ ಆಗಿ ಒಂದೊಂದು ಸಲ ಮನೇಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಇಲ್ಲ ಅಂತಂದರೆ ಹೋಟೆಲಿಂದ ಪಾರ್ಸೆಲ್ ತೊಗೊಂಡು ಹೋಗ್ತಾರೆ. ಸೊ ನಮಗೆ ನಿದ್ದೆ ಆಗುತ್ತೆ, ಪಾಪ ಅವರಿಗೆ ನಿದ್ದೆ ಆಗೋದಿಲ್ಲ. ಮಗುಗೆ ನಿದ್ದೆ ಬಂತು, ಬಟ್ ಆರ್ವಿ ಇನ್ನೂ ಏನೋ ಕತೆ ಹೇಳ್ತಾ ಇದ್ದಾಳೆ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.